ಚಾಕ್ಲೇಟ್ ಅಂದರೆ ಮಕ್ಕಳಿಂದ ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ. ಆದರೆ ಹೊರಗಡೆಯಿಂದ ಚಾಕ್ಲೇಟ್ ತಂದು ಹೆಲ್ತನ್ನೆಲ್ಲ ಹಾಳು ಮಾಡ್ಕೊಳ್ಳೋ ಬದಲು ಮನೇಲೇ ನಾವು ಸಿಂಪಲ್ಲಾಗಿ ಸ್ವಲ್ಪ ದುಡ್ಡು ಖರ್ಚು ಮಾಡಿದ್ರೆ ಹೆಲ್ದಿಯಾಗಿರುವಂತಹ ಚಾಕ್ಲೇಟ್ಗಳನ್ನ ಮಾಡ್ಕೋಬೋದು. ಇವತ್ತು ನಾನಿಲ್ಲಿ ಐದು ವೆರೈಟಿಯಾಗಿರುವಂತಹ ಚಾಕ್ಲೇಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಈ ರೀತಿ ಚಾಕ್ಲೇಟ್ ಕಾಂಪೌಂಡನ್ನು ತೊಗೊಂಡಿದ್ದೀನಿ, ಅಂದರೆ ಡಾರ್ಕ್ ಚಾಕ್ಲೇಟನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಿಮಗೆ ಮಿಲ್ಕ್ ಚಾಕ್ಲೇಟ್ ಹಾಗೆ ನಾರ್ಮಲ್ ಕಲರ್ ಚಾಕ್ಲೇಟ್ ಬರುತ್ತಲ್ಲ ಅದು, ಈ ರೀತಿ ಡಾರ್ಕ್ ಚಾಕ್ಲೇಟ್ ಎಲ್ಲ ಬರುತ್ತೆ. ನಾನಿಲ್ಲಿ ಡಾರ್ಕ್ ಚಾಕ್ಲೇಟನ್ನು ಬಳಸ್ಕೊಳ್ತಾ ಇದ್ದೀನಿ, ಯಾಕೆ ಅಂದರೆ ಸಿಹಿನೂ ಕಡಿಮೆ ಇರುತ್ತೆ ಹಾಗೆ ಹೆಲ್ತ್ಗೂ ಒಳ್ಳೆಯದು ಅಂತ. ನಾನು ತೋರಿಸಿರುವಂತಹ ಪ್ಯಾಕೆಟ್ ಬಂದು ಅರ್ಧ ಕೆ ಜಿ ಇರುವಂತಹ ಚಾಕ್ಲೇಟ್ ಅದು. ಅಂದರೆ ಒಂದು ಬಾರಲ್ಲಿ ಒನ್ ಟ ಒನ್ ಟ್ವೆಂಟಿ ಫೈವ್ ಗ್ರಾಮಷ್ಟು ಚಾಕ್ಲೇಟ್ ಇರುತ್ತೆ. ನಾನಿಲ್ಲಿ ಟೂ ಫಿಫ್ಟಿ ಗ್ರಾಮ್ ಆಗುವಷ್ಟು ಚಾಕ್ಲೇಟನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಎರಡು ಬಾರ್ ಚಾಕ್ಲೇಟನ್ನು ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರೇನು ಇಲ್ಲದೆ ಇರುವಂತಹ ಒಂದು ಕ್ಲೀನಾಗಿರೋ ಬೌಲ್ಗೆ ಈ ಚಾಕ್ಲೇಟನ್ನು ಹಾಕಿ ಇಟ್ಕೋಬೇಕು. ಈ ಚಾಕ್ಲೇಟನ್ನು ಡಬಲ್ ಬಾಯ್ಲ್ ಮಾಡಿಕೊಂಡು ಮೆಲ್ಟ್ ಮಾಡ್ಕೋಬೇಕು. ನಿಮ್ಮನೇಲಿ ಏನಾದರೂ ಓವನ್ ಇದ್ದರೆ ಓವನಲ್ಲಿ ಎರಡು ನಿಮಿಷ ಇಟ್ಟರೆ ಸಾಕು, ಚಾಕ್ಲೇಟ್ ಮೆಲ್ಟ್ ಆಗುತ್ತೆ. ಇಲ್ಲಿ ನಾನಿಲ್ಲಿ ಡಬಲ್ ಬಾಯ್ಲಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೀರು ಕುದಿ ಬಂದಮೇಲೆ ಈ ಚಾಕ್ಲೇಟ್ ಬೌಲನ್ನು ಇಡ್ತಾಯಿದ್ದೀನಿ. ನಾವು ಹಾಕುವಂತಹ ನೀರು ಮೇಲ್ಗಡೆ ಚಾಕ್ಲೇಟ್ ಬೌಲ್ಗೆ ಟಚ್ ಆಗಬಾರ್ದು, ಹಾಗಾಗಿ ನೀರನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಈ ಚಾಕ್ಲೇಟ್ ಮೆಲ್ಟ್ ಆಗೋದಕ್ಕೆ ಒಂದು ಮೂರರಿಂದ ನಾಲ್ಕು ನಿಮಿಷ ಹಿಡಿಯುತ್ತೆ ಅಷ್ಟೇ, ತುಂಬ ಬೇಗ ಮೆಲ್ಟ್ ಆಗಿಬಿಡುತ್ತೆ. ನಿಮಗೆ ಚಾಕ್ಲೇಟ್ ಇನ್ನೂ ಗ್ಲಾಸಿಯಾಗಿ ಶೈನಿಯಾಗಿ ಕಾಣಿಸ್ಬೇಕು ಅಂತ ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಬೆಣ್ಣೆನೂ ಸಹ ಸೇರಿಸ್ಕೋಬೋದು ಅಥವಾ ಆಯಿಲನ್ನು ಸಹ ಹಾಕೋಬೋದು. ನಾನಿಲ್ಲಿ ಏನೂ ಹಾಕಿಲ್ಲ, ಹಾಗೆಯೇ ಚಾಕ್ಲೇಟನ್ನು ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಚಾಕ್ಲೇಟ್ ಎಲ್ಲ ಇಷ್ಟು ಮೆಲ್ಟ್ ಆದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ದೊಡ್ಡದಾಗಿರುವಂತಹ ಗ್ಲಾಸ್ಗೆ ಈ ರೀತಿ ಪೈಪಿಂಗ್ ಬ್ಯಾಗನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪೈಪಿಂಗ್ ಬ್ಯಾಗ್ ಬಂದು ಎಲ್ಲ ಆನ್ಲೈನ್ಗಳಲ್ಲೂ ಸಿಗುತ್ತೆ, ಶ ಹಾಗೆ ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ. ಒಂದು ವೇಳೆ ಈ ರೀತಿ ಪೈಪಿಂಗ್ ಬ್ಯಾಗ್ ಇಲ್ಲ ಅಂತ ಅಂದರೆ ಹಾಲಿನ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ತೊಳೆದು ನೀರನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಬಳಸ್ಕೋಬೋದು. ಈಗ ಪೈಪಿಂಗ್ ಬ್ಯಾಗ್ಗೆ ಮೆಲ್ಟಾಗಿರುವಂತಹ ಚಾಕ್ಲೇಟ್ನೆಲ್ಲ ಹಾಕ್ಕೊಂಡು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಚಾಕ್ಲೇಟ್ ಮೌಲ್ಡನ್ನು ತೊಗೊಂಡಿದ್ದೀನಿ. ಇದು ಅಷ್ಟೇ ನಿಮಗೆ ಆನ್ಲೈನ್ಗಳಲ್ಲಿ ಒಂದು ಎಂಬತ್ತು ರೂಪಾಯಿಂದ ತೊಂಬತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಒಂದು ವೇಳೆ ಈ ರೀತಿ ಮೌಲ್ಡ್ ಇಲ್ಲ ಅಂತ ಅನ್ನೋರು ಚಿಕ್ಕ ಚಿಕ್ಕ ಕಪ್ಗಳಿಗೂ ಸಹ ಹಾಕಿ ನೀವು ಚಾಕ್ಲೇಟ್ ಮಾಡ್ಕೋಬೋದು. ಈಗ ಈ ಮೌಲ್ಡನ್ನೆಲ್ಲ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದು ಅದರಲ್ಲಿರುವಂತಹ ನೀರನ್ನೆಲ್ಲ ಪೂರ್ತಿ ಡ್ರೈ ಆಗೋದಕ್ಕೆ ಬಿಟ್ಟು ಅದರ ಒಳಗಡೆಗೆ ನಾನಿಲ್ಲಿ ಒಂದೊಂದು ಬಾಕ್ಸಸ್ಗೂ ಒಂದೊಂದು ಫ್ಲೇವರ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಯಾವುದೇ ಎಸೆನ್ಸ್ ಏನೂ ಹಾಕ್ಕೊಳ್ತಾ ಇಲ್ಲ, ಡ್ರೈ ಫ್ರೂಟ್ಸಿಂದನೇ ಈ ಒಂದು ಚಾಕ್ಲೇಟನ್ನು ಮಾಡ್ತಾ ಇರೋದ್ರಿಂದ ಒಂದು ಕಡೆಗೆ ನಾನಿಲ್ಲಿ ಬಾದಾಮಿ ಪೀಸಸ್ ಹಾಗೆ ಸ್ವಲ್ಪ ಪಿಸ್ತಾ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇನ್ನೊಂದು ರೌಂಡ್ ಇರುವಂತಹ ಮೌಲ್ಡ್ಗೆ ದ್ರಾಕ್ಷಿನ ಹಾಕ್ಕೊಳ್ತಿದ್ದೀನಿ, ಒಣ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಎಸೆನ್ಸ್ ಹಾಕಿ ಚಾಕ್ಲೇಟ್ ಮಾಡ್ಕೋಬೇಕಂದ್ರೆ ನಿಮ್ಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಅದನ್ನು ಎಸೆನ್ಸ್ ಹಾಕಿನೂ ಸಹ ಚಾಕ್ಲೇಟ್ ಮಾಡ್ಕೋಬೋದು. ನಾನಿಲ್ಲಿ ಎಸೆನ್ಸ್ ಏನು ಹಾಕದೆ ಹಾಗೆ ಡ್ರೈ ಫ್ರೂಟ್ಸಿಂದ ಮಾಡ್ಕೊಳ್ತಿರೋದ್ರಿಂದ ಎಸೆನ್ಸ್ ಏನು ಬಳಸಿಲ್ಲ. ಇನ್ನೊಂದು ಕಡೆಗೆ ಇಲ್ಲಿ ಟೂಟಿ ಫ್ರೂಟಿನ ಹಾಕ್ಕೊಳ್ತಿದ್ದೀನಿ. ನನಗೆ ಸ್ಪೆಷಲಿ ಇಷ್ಟು ಫ್ಲೇವರಲ್ಲಿ ಟೂಟಿ ಫ್ರೂಟಿ ಮತ್ತು ದ್ರಾಕ್ಷಿ ಹಾಕಿರುವಂತಹ ಚಾಕ್ಲೇಟ್ ತುಂಬಾ ಚೆನ್ನಾಗಿದೆ ಅಂತ ಅನಿಸಿದ್ದು.
ಇಲ್ಲಿ ಟೂಟಿ ಫ್ರೂಟಿ ಹಾಕೊಂಡ್ಮೇಲೆ ಇನ್ನೊಂದು ಬಾಕ್ಸ್ಗೆ ಇಲ್ಲಿ ಸ್ಪ್ರಿಂಕಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕೇಕಿಗೆ ಮತ್ತು ಈ ಚಾಕ್ಲೇಟ್ಗಳಿಗೆ ಬಳಸಿರ್ತಾರೆ ನೋಡಿ ಸ್ಪ್ರಿಂಕಲ್ಸ್, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈಗ ಮೆಲ್ಟಾಗಿರುವಂತಹ ಚಾಕ್ಲೇಟನ್ನು ಇದಕ್ಕೆ ಪೂರ್ತಿಯಾಗಿ ಫಿಲ್ ಮಾಡ್ಕೋಬೇಕು. ನಮ್ಮನೇಲಿ ಮಕ್ಕಳಿರೋದ್ರಿಂದ ತುಂಬ ದಪ್ಪನಾಗಿ ಚಾಕ್ಲೇಟ್ ಮಾಡಿಟ್ರೆ ಒಂದೇ ಸಲ ತಿಂದ್ಬಿಡ್ತಾರೆ ಅಂತ ನಾನಿಲ್ಲಿ ಅರ್ಧ ಅರ್ಧ ಆಗುವಷ್ಟು ಚಾಕ್ಲೇಟನ್ನು ಇದಕ್ಕೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪೂರ್ತಿಯಾಗಿ ಬೇಕಂದರೆ ಇದನ್ನು ಫುಲ್ ಚಾಕ್ಲೇಟ್ನ ಫಿಲ್ ಮಾಡಿದ್ರೆ ಚಾಕ್ಲೇಟ್ ಇನ್ನೂ ಸ್ವಲ್ಪ ದಪ್ಪನಾಗಿ ಬರುತ್ತೆ. ಚಾಕ್ಲೇಟ್ನೆಲ್ಲ ಈ ರೀತಿಯಾಗಿ ಫಿಲ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದೆರಡು ಮೂರು ಸಲ ಟ್ಯಾಪ್ ಮಾಡ್ಕೋಬೇಕು. ಆಗ ಚಾಕ್ಲೇಟ್ ಎಲ್ಲ ಸಮನಾಗಿ ಹರಡ್ಕೊಳ್ಳುತ್ತೆ. ಇದನ್ನು ಈಗ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಇದಕ್ಕಿಂತ ಜಾಸ್ತಿ ಇಟ್ಟರೆ ಚಾಕ್ಲೇಟ್ ಎಲ್ಲ ಸ್ವೆಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿಟ್ಟು ಈ ರೀತಿಯಾಗಿ ತೆಗೆದ್ರೆ ಸಿಲಿಕಾನ್ ಮೌಲ್ಡ್ ಆಗಿರೋದ್ರಿಂದ ತುಂಬ ಈಸಿಯಾಗಿ ಚಾಕ್ಲೇಟ್ ಎಲ್ಲ ರಿಮೂವ್ ಆಗುತ್ತೆ. ನಾನು ಬಳಸಿರುವಂತಹ ಚಾಕ್ಲೇಟ್ ಮೌಲ್ಡ್ ಹಾಗೆ ಚಾಕ್ಲೇಟ್ ಕಾಂಪೌಂಡ್, ಪೈಪಿಂಗ್ ಬ್ಯಾಗ್ ಇದ್ರದ್ದೆಲ್ಲ ಲಿಂಕನ್ನು ಹಾಕಿರ್ತೀನಿ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಲಿಂಕನ್ನು ನೀವು ಓಪನ್ ಮಾಡ್ಕೋಬೋದು. ಈಗ ಇಲ್ಲಿ ಚಾಕ್ಲೇಟ್ನ ಈ ರೀತಿಯಾಗಿ ರ್ಯಾಪ್ ಮಾಡುವಂತಹ ಕವರಿಂದ ಈ ರೀತಿ ಫೋಲ್ಡ್ ಮಾಡಿಕೊಂಡು ರ್ಯಾಪ್ ಮಾಡ್ತಾಯಿದ್ದೀನಿ. ಮನೇಲಿ ಮಕ್ಕಳಿರೋದ್ರಿಂದ ಸ್ವಲ್ಪ ನೋಡೋದಕ್ಕೆ ಅಟ್ರಾಕ್ಟಾಗಿ ಕಾಣಿಸ್ಲಿ ಅಂತ ಈ ರೀತಿ ರ್ಯಾಪ್ನ ಯೂಸ್ ಮಾಡ್ತಾಯಿದ್ದೀನಿ. ರ್ಯಾಪ್ ಇಲ್ಲ ಅಂತ ಅಂದರೆ ನೀವು ಹಾಗೇನೂ ಸಹ ಚಾಕ್ಲೇಟ್ನ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡ್ಕೋಬೋದು. ನಮ್ಮನೇಲಿ ಮೊದಲೇ ಹೇಳ್ದಂಗೆ ಮಕ್ಕಳಿದ್ದಾರಲ್ವ, ಅವ್ರು ಸ್ವಲ್ಪ ಅಟ್ರಾಕ್ಟಾಗಿ ನೋಡೋದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಬರಬೇಕು ಅಂತ ಈ ರೀತಿ ಒಂದು ಚಾಕ್ಲೇಟ್ ಕವರ್ನ ರ್ಯಾಪ್ ಮಾಡ್ತಾಯಿದ್ದೀನಿ. ಈ ಕವರು ಅಷ್ಟೇ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ನಾನು ತೊಗೊಂಡಾಗ ಹಂಡ್ರೆಡ್ ರುಪೀಸ್ಗೆ ಹಂಡ್ರೆಡ್ ಕವರ್ ಏನೋ ಇತ್ತು. ಸೊ ಇದ್ರ ಲಿಂಕನ್ನು ಸಹ ಹಾಕಿರ್ತೀನಿ, ನೀವು ಬೇಕಿದ್ರೆ ಒಂದು ಸಲ ಚೆಕ್ಔಟ್ ಮಾಡಿ. ನಿಜ ಹೇಳಬೇಕಂದ್ರೆ ನಾನಂತೂ ಚಾಕ್ಲೇಟ್ಗಳನ್ನ ತಿನ್ನೋದೇ ಇಲ್ಲ. ಬಟ್ ಇದನ್ನು ಮಾಡಿದಾಗ ನನಗೆ ಎಷ್ಟು ತಿಂದ್ರೂ ಸಹ ಬೇಡ ಅಂತ ಅನ್ನಿಸ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು ಚಾಕ್ಲೇಟ್ ಮಾತ್ರ. ನೀವು ಸಹ ಹೊರಗಡೆಯಿಂದ ಮಕ್ಕಳಿಗೆ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಚಾಕ್ಲೇಟ್ಸ್ನೆಲ್ಲ ತಂದು ದುಡ್ಡು ವೇಸ್ಟ್ ಮಾಡೋದ್ರ ಜೊತೆಗೆ ಹೆಲ್ತನ್ನು ಹಾಳು ಮಾಡ್ಕೊಳ್ಳೋ ಬದಲು ಈ ರೀತಿಯಾಗಿ ಒಂದು ಸಲ ಚಾಕ್ಲೇಟನ್ನು ಟ್ರೈ ಮಾಡಿ ನೋಡಿ. ಕಡಿಮೆ ಖರ್ಚಲ್ಲಿ ಹೆಲ್ದಿಯಾಗಿರುವಂತಹ ಚಾಕ್ಲೇಟ್ಗಳನ್ನ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಇಷ್ಟಪಡದೇ ಇರೋರು ಪ್ಲೈನಾಗಿಯೂ ಸಹ ಚಾಕ್ಲೇಟ್ನ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಮಿಸ್ ಮಾಡದೆ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.